ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Chethan. Welcome to A B C Kitchen. ಇವತ್ತಿನ ಎಪಿಸೋಡ್ನಲ್ಲಿ ದೂರ ದೂರಿಂದ ಒಬ್ಬರು ಗೆಸ್ಟ್ ಬಂದಿದ್ದಾರೆ. ಅವರ ಊರಿನ ಒಂದು ಫೇಮಸ್ ಡಿಶ್ ಇದೆ, ಹಾಗಾಗಿ ಅದು ಅವ್ರ ಹತ್ರನೇ ಮಾಡಿಸಿ ನಿಮಗೆಲ್ಲರಿಗೂ ತೋರಿಸ್ಬೇಕು ಅಂತ ನನ್ನ ಆಸೆ. ಬನ್ನಿ, ಅವ್ರನ್ನ welcome ಮಾಡೋಣ. ಶಾಂತಾ ರಂಗನಾಥ್ ಅವರು ತುಮಕೂರಿಂದ ಬಂದಿದ್ದಾರೆ.
ನಮಸ್ತೆ.
ಏನು ಮಾಡೋಕ್ಕೆ ಬರ್ತಿದ್ದೀರಾ ಇವತ್ತು ನಮ್ಮ ಚಾನಲಲ್ಲಿ?
ನಾನು ಅಕ್ಕಿ ರೊಟ್ಟಿ ಅವರೆಕಾಳು ಉಸ್ಲಿ.
ಅದಕ್ಕೆ ಏನೆಲ್ಲ ಬೇಕು?
ಫಸ್ಟು ಅವರೆಕಾಳು, ಶುಂಠಿ, ಜೀರಿಗೆ, ಈರುಳ್ಳಿ, ಬೆಳ್ಳುಳ್ಳಿ, ಸಾಸಿವೆ, ಹಸಿರು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕಾಯಿ ತುರಿ, ಕೊತ್ತಂಬರಿ, ಉಪ್ಪು, ಎಣ್ಣೆ, ಮೆಂತ್ಯ.
ಹಾಂ,
ಈ ರೊಟ್ಟಿ ಮಾಡೋಕ್ಕೆ ಅಕ್ಕಿ ಹಿಟ್ಟು ಸ್ವಲ್ಪ ಇದು ತರಿ ತರಿ ಥರ ಇರಬೇಕು, ನೈಸಿದರೆ ಬರಲ್ಲ.
ಓಕೆ, ಅಕ್ಕಿ ಹಿಟ್ಟು ತರಿ ತರಿ ಇರಬೇಕು, ತುಂಬ ನೈಸ್ ಇದ್ದರೆ ಬರಲ್ಲ.
ಇದಕ್ಕೆ ಉಪ್ಪು ಹಾಕಿ, ಬೇಕು ಅಂದರೆ ಜೀರಿಗೆ ಉಪಯೋಗಿಸಿ ಕಲಸಿ ಇಟ್ಕೋಬೇಕು. ಒಂದು ಅರ್ಧ ಗಂಟೆ ಕಲಸಿಟ್ರೆ ಚೆನ್ನಾಗಿ ಬರುತ್ತೆ.
ಓಕೆ ಓಕೆ ಇವಾಗ ಎಲ್ಲಿಂದ ಸ್ಟಾರ್ಟ್ ಮಾಡೋಣ? ಫಸ್ಟು ಉಸ್ಲಿಗೆ ಒಗ್ಗರಣೆ ಹಾಕ್ಬಿಡೋಣ ಅಲ್ವಾ?
ಮೊದಲು ಅವರೆಕಾಳು ಉಸ್ಲಿ ಮಾಡೋಣ.
ಓಕೆ,
ಬಾಣಲಿ ಇಟ್ಟಿದೆ, ಅದಕ್ಕೆ ಆಯಲ್ ಹಾಕೋಣ. ಇಂದ ನಾಲ್ಕು ಸ್ಪೂನಷ್ಟು ಬೇಕು.
ಸೊ ಎಣ್ಣೆ ಕಾದಿದೆ.
ಅದಕ್ಕೆ ಒಂದು ಅರ್ಧ ಸ್ಪೂನ್ ಸಾಸಿವೆ ಹಾಕ್ತಿದ್ದೀನಿ.
ಹ್ಞೂ ಓಕೆ
ಹಾಂ, ಚಟಪಟ ಅಂದಮೇಲೆ ಅದಕ್ಕೆ ಜೀರಿಗೆ ಜಾಸ್ತಿ ಹಾಕೋಬೇಕು, ಒಂದೂವರೆ ಸ್ಪೂನ್ ಹಾಕೋಬೇಕು.
ಓಕೆ
ಅಂದರೆ ಅವರೆಕಾಳು ಗ್ಯಾಸ್ಟ್ರಿಕ್ ಅಲ್ವಾ, ಜೀರಿಗೆ ಹಾಕೋದ್ರಿಂದ ಗ್ಯಾಸ್ಟ್ರಿಕ್ಕು ಕಮ್ಮಿ ಆಗುತ್ತೆ.
ಹಾಂ, ಕಡಿಮೆ ಆಗುತ್ತಾ? ಓಕೆ.
ಒಂದು ಸ್ಪೂನ್ ಶುಂಠಿ,
ಹ್ಞೂ
ಒಂದೂವರೆ ಸ್ಪೂನ್ ಬೆಳ್ಳುಳ್ಳಿ ಜಜ್ಜಿರೋದು. ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡು ಜಜ್ಜಿ ಇಟ್ಕೊಂಡಿರಬೇಕು.
ಓಕೆ, ಮಿಕ್ಸಿ ಮಾಡಬಾರ್ದು.
ಹಾಂ, ಜಜ್ಜಿದ್ರೆ ಟೇಸ್ಟ್ ಜಾಸ್ತಿ, ಮಿಕ್ಸಿ ಹಾಕಿದ್ರೆ ಅದು ಟೇಸ್ಟ್ ಬೇರೆ.
ಹ್ಞೂ ಓಕೆ, ಇವಾಗ ಏನು ಹಾಕ್ತಿದ್ದೀರಾ?
ಅದು ಸ್ವಲ್ಪ ಕರಿಬೇವಿನ ಸೊಪ್ಪು ಪುಡಿ ಮಾಡಿ ಹಾಕೋದ್ರಿಂದ ಅದ್ರ ಟೇಸ್ಟ್ ಜಾಸ್ತಿ ಇರುತ್ತೆ.
ಓಕೆ, ಜಾಸ್ತಿ ಆಗುತ್ತೆ. ಓಕೆ,
ಕತ್ರಿಲೂ ಕಟ್ ಮಾಡಬಾರ್ದು, ಕೈಯಲ್ಲಿ ಕಟ್ ಮಾಡಿ ಹಾಕೋದ್ರಿಂದ ಅದ್ರ ಘಮ ಚೆನ್ನಾಗಿರುತ್ತೆ.
ಹ್ಞೂ
ಚಿಕ್ಕ ಚಿಕ್ಕದಾಗಿ ಮಾಡಿ ಹಾಕೋದ್ರಿಂದ ಮಕ್ಳಿಗೆ ಬಾಯಿಗೆ ಸಿಕ್ಕಿದ್ರು ತಿಂತಾರೆ, ಎಲೆ ಎಲೆ ಥರ ಇದ್ದರೆ ಪಕ್ಕಕ್ಕೆ ತೆಗ್ದಿಡ್ತಾರೆ.
ಬಿಡ್ತೀವಿ. ಹ್ಞೂ ಎಸ್. ಹ್ಞೂ,
ಹಸಿರು ಮೆಣಸಿನ್ಕಾಯಿ ಎರಡು ಸ್ಪೂನು, ನಿಮಗೆ ಖಾರಕ್ಕೆ ಹೆಂಗೆ ಬೇಕೋ ಹಂಗೆ ಎರಡು ಸ್ಪೂನ್ ಅಂದರೆ ಎರಡೂವರೆ ಸ್ಪೂನ್ ಹಾಕೊಳ್ಳಿ.
ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ. ಹ್ಞೂ,
ಖಾರ ಕಮ್ಮಿ ಬೇಕು ಅಂದರೆ ಎರಡು ಸ್ಪೂನ್ ಹಾಕಿ. ಸ್ವಲ್ಪ ಅದು ಮಗ್ದು.
ಇನ್ನೂ ಆಗಬೇಕಾ? ಪುಡಿ ಜಾಸ್ತಿ ಮಾಡಲಾ?
ಹ್ಞೂ, ಈಗ ಎರಡು ಈರುಳ್ಳಿ ಕಟ್ ಮಾಡಿರೋಂಥದ್ದು ಹಾಕ್ತಿದ್ದೀನಿ.
ಅಕ್ಕ, ನೀವು ಮದುವೆ ಆಗಿ ತುಮಕೂರಿಗೆ ಹೋದ್ಮೇಲೆ ಈ ಡಿಶ್ ಕಲ್ತಿದ್ದ ಇಲ್ಲ ಮೊದಲೇ ನಿಮ್ಮ ಮನೇಲಿ ಮಾಡ್ತಿದ್ರಾ?
ಇಲ್ಲ, ನಾನು ತುಮಕೂರ್ಗೆ ಹೋದ್ಮೇಲೆ ನಮ್ಮ ಅತ್ತೆ ಮಾಡ್ತಿದ್ರು, ಅದನ್ನೇ ರುಚಿ ಜಾಸ್ತಿ ಮಾಡಿದ್ದೀನಿ.
ಸೊ ಒಟ್ನಲ್ಲಿ ತುಮಕೂರು ಸೊಸೆ ಆದಮೇಲೆ ಕಲ್ತ್ಕೊಂಡಿರೋದು.
ಆಮೇಲೆ ಹೌದು, ನಮ್ಮ ಅತ್ತೆ ಹತ್ರನೇ ಕಲ್ತಿದ್ದಿದ್ದು.
ಹ್ಞೂ
ಸ್ವಲ್ಪ ಈರುಳ್ಳಿ ಬಾಡೋಕ್ಕೆ ಸ್ವಲ್ಪ ಉಪ್ಪು ಹಾಕಿರ್ತೀನಿ. ಈರುಳ್ಳಿ ಸ್ವಲ್ಪ ಬಾಡಿದ್ಮೇಲೆ, ಜಾಸ್ತಿ ಬಾಡಿಸ್ಬಾರ್ದು, ಕೆಂಪಾಗಬಾರ್ದು ಅದು.
ಹ್ಞೂ ಓಕೆ.
ಸ್ವಲ್ಪ ಒಂದೆರಡು ಸುತ್ತು ಬೆಂದಮೇಲೆ ಅದಕ್ಕೆ ಸ್ವಲ್ಪ ಮೆಂತ್ಯ ಸೊಪ್ಪು ಹಚ್ಚಿರೋದು.
ಹ್ಞೂ
ಮೆಂತ್ಯ ಸೊಪ್ಪಿಲ್ಲ ಅಂದರೆ ಮೆಂತ್ಯ ಪೌಡ್ರನ್ನ ಕಾಯಿ ಜೊತೆ ಹಾಕೋಬೋದು.
ಅದು ಕೊನೆಗೆ.
ಹಾಂ, ಕೊನೆಯಲ್ಲಿ
ಹ್ಞೂ
ವಾಶ್ ಮಾಡಿರೋಂಥ ಅವರೆಕಾಳು ಎಳೆ ತೊಗೊಂಡ್ರೆ ತುಂಬ ಟೇಸ್ಟ್ ಬರುತ್ತೆ. ಉಪ್ಪು ಈರುಳ್ಳಿಗೆ ಸ್ವಲ್ಪ ಹಾಕಿದ್ದೆ, ಈರುಳ್ಳಿಗೆ ಜಾಸ್ತಿ ಹಾಕಿದ್ರೆ ಅದು ಉಪ್ಪು ಉಪ್ಪು ಆಗ್ಬಿಡುತ್ತೆ ಈರುಳ್ಳಿ.
ಹ್ಞೂ
ಅವರೆಕಾಳು ಹಾಕಿದ್ಮೇಲೆ ಇನ್ನೊಂದು ಅರ್ಧ ಸ್ಪೂನು ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ತಾಯಿದ್ದೀನಿ. ಇದು ಇವಾಗ ಸಿಮ್ ಮಾಡಬೇಕು.
ಇದು ಬೇಯೋದಕ್ಕೆ ಬಿಡೋಣ.
ಸಿಮ್ ಮಾಡಿ ಅದು ಆಮೇಲೆ ಸ್ವಲ್ಪ ಹಾಂ ಅದು
ಓಕೆ, ಇದು ಹಾಕ್ತೀನಿ, ಇದು ಮುಚ್ಚಿಬಿಡ್ತೀನಿ. ಹ್ಞೂ
ಸಿಮ್ ಮಾಡಿ ಅದೊಂದು ಐದು ನಿಮಿಷ ಹಾಗೆ ಬೇಯಬೇಕು. ಅದು ಬೇಯೋ ಅಷ್ಟರಲ್ಲಿ ನಾನೀಗ ಈಗ ಬೇಡ, ಅದು ಸ್ವಲ್ಪ ಸಿಮ್ಮಲ್ಲಿ ಬೇಯಬೇಕು.
ಇದಕ್ಕೆ ನೀರು ಹಾಕೋದೇನು ಬೇಡವಾ? ಓಕೆ. ಹ್ಞೂ
ಒಂದೆರಡು ನಿಮಿಷ ಸಿಮ್ಮಲ್ಲಿ ಬೆಂದಮೇಲೆ ಅದಕ್ಕೆ ಬಿಸಿ ನೀರು ಹಾಕೋಬೇಕು.
ಓಕೆ.
ಈಗ ನಾನು ರೊಟ್ಟಿ ಕಲಸೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಈ ರೊಕ್ ಅಕ್ಕಿ ಹಿಟ್ಟು
ಹ್ಞೂ ಒಂದು
ಒಂದು ಬೌಲ್ ಅಕ್ಕಿ ಹಿಟ್ಟು ಹಾಕತ್ತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ. ನೀವು ಫಸ್ಟ್ ಮಾಡ್ತಿದ್ರೆ ಬಿಸಿ ನೀರಲ್ಲಿ ಕಲಿಸ್ಕೊಳ್ಳಿ, ಗಟ್ಟಿಗೆ ಕಲಿಸ್ಬೇಕು, ಆಮೇಲೆ ತೆಳ್ಳಗೆ ಮಾಡಬೇಕು. ಇಲ್ಲ ಬರುತ್ತೆ ಅನ್ನೋರಾದರೆ ತಣ್ಣೀರಲ್ಲೇ ಕಲಿಸ್ಕೋಬೋದು. ನಾನು ತಣ್ಣೀರಲ್ಲೇ ಕಲಿಸ್ತೀನಿ.
ಹಾಕ್ಲಾ?
ಹ್ಞೂ
ಓಕೆ. ಎಷ್ಟು ಕ್ವಾಂಟಿಟಿ ಬೇಕು ನೋಡಿ.
ಹಾಂ
ಓಕೆ. ನಾನಿದ್ದೀನಿ.
ಫಸ್ಟೇ ನೀರು ಹಾಕಿ ದೋಸೆ ಥರ ಮಾಡ್ಕೊಂಡ್ರೆ ರೊಟ್ಟಿ ಬರಲ್ಲ.
ಹ್ಞೂ ಹ್ಞೂ
ಯಾವಾಗಲೂ ಚಪಾತಿ ಥರ ಟೈಟಿಗೆ ಕಲಸಿ ಆಮೇಲೆ ನೀವು ಎಷ್ಟು ಬೇಕಾದರೂ ದೋಸೆ ಹಿಟ್ಟು ಥರ ಮಾಡ್ಕೊಂಡು ಹಾಕಿದ್ರೂ ಬರುತ್ತೆ.
ಓಕೆ.
ಸೊ ಫಸ್ಟ್ ಗಟ್ಟಿಯಾಗಿ ಕಲಿಸ್ಕೊಂಡು ಅದಾದಮೇಲೆ ತೆಳು ಮಾಡ್ಕೋಬೇಕು.
ಹ್ಞೂ ಹೌದು.
ಆಮೇಲೆ ದೋಸೆ ಅದಕ್ಕೆ ಮಾಡ್ಕೋಬೇಕಾ ಅಂತ?
ದೋಸೆಗಿಂತ ಅಂದರೆ ಕೆಲವ್ರಿಗೆ ಫಸ್ಟು ಹಾಕೋಕ್ಕೆ ಬರಲ್ವಲ್ಲ, ಕೈ ಸುಡುತ್ತೆ ಅನ್ನತ್ತೆ, ಹಂಚ ಮೇಲೆ ಹಾಕೋದಲ್ವ ಇದು, ಅದಕ್ಕೆ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡು ಹಾಕಿದ್ರೆ ಬೇಗ ಆಗುತ್ತೆ.
ಹ್ಞೂ
ನಾವು ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಇದ್ದರೆ ಗಟ್ಟಿ ಇದ್ರೂ ಹಾಕ್ಬೋದು.
ಹ್ಞೂ ಹಾಕ್ಬೋದು. ಓಕೆ,
ಫಸ್ಟ್ ಇಷ್ಟು ಇಷ್ಟು ಟೈಟಿಗೆ ಕಲಿಸ್ಕೋಬೇಕು. ಆಮೇಲೆ ನಿಮಗೆ ನೀರು ಹಾಕ್ಕೊಂಡು ಯಾವ ರೀತಿ ಬೇಕೋ ಅದು ತೆಳ್ಳಗೆ ಮಾಡಿಕೊಂಡು, ಅಂದರೆ ತುಂಬ ತೆಳ್ಳಗೆ ಮಾಡಬಾರ್ದು, ಸ್ವಲ್ಪ ಗಟ್ಟಿಗೆ ಇರಬೇಕು ಇಡ್ಲಿ ಅದು ಥರ. ಇಲ್ಲಾಂದರೆ ನಾವು ಕೈಯಲ್ಲಿ ಹಿಂಗೆ ಬಳಿಯೋವಷ್ಟು ಇರಬೇಕಷ್ಟು.
ಇದು ಸ್ವಲ್ಪ ಇದು ಕೈಯಾಡಿಸ್ತಾ ಇರಬೇಕು, ಇಲ್ಲ ಅಂತಂದರೆ ಸ್ವಲ್ಪ ತಲೆ ಹಿಡಿದ್ಬಿಟ್ರೆ ಕಷ್ಟ.
ತಳ ಅದು ಆಮೇಲೆ ನೀಟಾಗಿ ಬೆಂದರೆ ತುಂಬ ಟೇಸ್ಟ್ ಕೊಡುತ್ತೆ.
ಹ್ಞೂ ಓಕೆ.
ನಾವು ನೀರು ಹಾಕ್ಬಿಟ್ರೆ ಅದು ಹಸಿ ಕಾಳು ಬೇಯಿಸ್ದಂಗೆ ಆಗೋಗುತ್ತೆ.
ಹ್ಞೂ ಓಕೆ.
ಅದು ಎಣ್ಣೆಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು.
ಹ್ಞೂ ಓಕೆ.
ನೋಡಿ, ಈ ಅದಕ್ಕೆ ಕಲಿಸ್ಕೊಂಡ್ರೆ ಸಾಕು.
ಹ್ಞೂ
ನಿಮಗೇನಾದರೂ ಕೈ ಸುಡುತ್ತೆ ಆಗಲ್ಲ ಅನ್ನೋರು ಒಂದು ಕಪ್ ತಗೊಂಡು ಇನ್ನೊಂದು ಸ್ವಲ್ಪ ತೆಳ್ಳಗೆ ಮಾಡಿ ಕಪ್ಪಲ್ಲಿ ಬೇಕಾದರೂ ಹಾಕೋಬೋದು, ದೋಸೆ ಥರ ಹಾಕೋಬೋದು.
ಹ್ಞೂ ದೋಸೆ ಹಾಕೋ ಥರ. ಹ್ಞೂ
ನಾವೆಲ್ಲ ಕೈಯಲ್ಲಿ ಹಾಕೋದ್ರಿಂದ ನಮಗಿಷ್ಟು ಸಾಕು. ನೋಡಿ, ಕಾಲು ಭಾಗ ಅವರೆಕಾಳು ಬೆಂದಮೇಲೆ ಸ್ವಲ್ಪ ಬಿಸಿ ನೀರು ಹಾಕೋಬೋದು.
ಹ್ಞೂ
ಈಗ ಹೈ ಫ್ಲೇಮ್ ಮಾಡಿ ಬೇಯಿಸ್ಬೋದು.
ಓಕೆ.
ಇದೊಂದು ಇನ್ನೊಂದು ಕಾಲು ಗಂಟೆಲಿ ರೆಡಿ ಆಗುತ್ತೆ.
ಹ್ಞೂ ಸೊ ಈ ಗ್ಯಾಪಲ್ಲಿ ಅದು ರೊಟ್ಟಿ ಇಟ್ಟು ಸ್ವಲ್ಪ ನೆನಿಬೇಕಲ್ಲ.
ಹಾಂ, ಅದೊಂದು ಅರ್ಧ ಗಂಟೆ ನೆನೆದ್ರೆ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಓಕೆ. ದೋಸೆ ಹಿಟ್ಟಿಗಿಂತ ಒಂದು ಸ್ವಲ್ಪ ಗಟ್ಟಿ ಇರೋ ಥರ ಕಲಿಸ್ಕೋಬೇಕು. ಆಮೇಲೆ ಅದಕ್ಕೆ ಫ್ಲ್ಯಾಟಾಗಿರೋ ದೋಸೆ ತವ ಬರುತ್ತಲ್ಲ, ಅದರಲ್ಲಿ ಹಾಕೋದಕ್ಕೆ ಸ್ವಲ್ಪ ಕಷ್ಟ. ಸೊ ಈ ಥರದ ತವ ಯೂಸ್ ಮಾಡಿದರೆ, ಇದರಲ್ಲೇ ಕ್ಯಾಸ್ಟ್ ಐರನ್ದು ಬರುತ್ತೆ, ಅದನ್ನು ಯೂಸ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅಂತ ಅಡ್ವೈಸ್ ಮಾಡ್ತಾರೆ. ಸೊ ನೋಡೋಣ ಇವಾಗ.
ನಾವು ರೊಟ್ಟಿ ಹಾಕೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಹಿಂಗೆ ನೀರು ಹಾಕಿದ್ರೆ ನೀರು ಹಿಂಗೆ ಗುಳ್ಳೆ ಗುಳ್ಳೆ ಥರ ಬಂದರೆ ಹಂಚು ಕಾಯ್ದಿದೆ ಅಂತ.
ಓಕೆ. ನೋಡೋರು ಭಯನೇ ಪಡ್ಕೋತಾ ಇರ್ತಾರ ಅಂತ ಕಾದಿರೋ ಹಂಚ ಮೇಲೆ ಕೈ ಆಡಿಸ್ತಾ ಇದ್ರೆ.
ಏನಿಲ್ಲ, ಅದು ಅಭ್ಯಾಸ ಆಗುತ್ತೆ. ಆಮೇಲೆ ಒಂದು ಪ್ಲೇಟನ್ನು ಇದ್ರ ಮೇಲೆ ಮುಚ್ಚಬೇಕು.
ಸೊ ಈಗ ಸೊ ಇವಾಗ ಬೇಯ್ತಾ ಇದೆ, ಒಂದು ಫ್ಯೂ ಮಿನಿಟ್ಸ್. ಹೈ ಫ್ಲೇಮಲ್ಲೇ ಬೇಯಿಸ್ಬೇಕಲ್ಲ ರೊಟ್ಟಿನೂ?
ಹೌದು, ರೊಟ್ಟಿ ಯಾವಾಗಲೂ ದೊಡ್ಡ ಸ್ಟವ್, ರೊಟ್ಟಿ ಬರಲ್ಲ.
ಇಲ್ಲ ಕಡಿಮೆ ಫ್ಲೇಮಲ್ಲಿ ಇಟ್ಟರೆ ಅದು ಹಾಂ ಓಕೆ.
ಹಾಂ, ಅದು ಯಾವಾಗಲೂ ಹೈ ಫ್ಲೇಮಲ್ಲೇ ಇರಬೇಕು. ಜಾಸ್ತಿ ಒಂದೆರಡು ನಿಮಿಷದಲ್ಲಿ ಅದಾಗುತ್ತೆ.
ಅವರೆಕಾಳಲ್ಲಿ ಇನ್ನೇನೇನು ಮಾಡ್ತೀರಾ ನಿಮ್ಮ ಮನೇಲಿ?
ಅವರೆಕಾಳು ಉಸ್ಲಿ, ಅವರೆಕಾಳು ಚಿತ್ರಾನ್ನ, ಆಮೇಲೆ ಇದು ಅವರೆಕಾಳು ನಾನ್ ವೆಜ್ ಮಾಡಿದ್ರು ಹಾಕ್ತೀವಿ, ಅದನ್ನ ಇದ್ಕಿದ ಬೇಳೆ ಮಾಡಿ ಹಾಕ್ತೀವಿ.
ಹಾಂ ಓಕೆ,
ಅವರೆಕಾಳು ಮಯ,
ಅವರೆಕಾಳು ಮಯ.
ಅವರೆಕಾಳು ಉಪ್ಪಿಟ್ಟು ಮಾಡ್ತೀವಿ.
ಹ್ಞೂ, ತುಂಬ ಜನಕ್ಕೆ ಅವರೆಕಾಳು ಉಪ್ಪಿಟ್ಟು ಫೇ ಫೇವ್ರೆಟ್.
ಹಾಂ ಹೌದು, ಅದು ಅಕ್ಕಿ ಹುರಿದು ಒಡೆದು ಅದರಲ್ಲಿ ಅವರೆಕಾಳು ಉಪ್ಪಿಟ್ಟು ಮಾಡಿ.
ಹ್ಞೂ, ಸೊ ಅದು ಒಟ್ಟಿನಲ್ಲಿ ಅಕ್ಕಿ ಉಪ್ಪಿಟ್ಟು, ಅಕ್ಕಿ ಉಪ್ಪಿಟ್ಟಿಗೆ ಅವರೆಕಾಳು ಹಾಕೋದು.
ಹಾಂ ಹಾಂ ಹೌದು, ಅಕ್ಕಿನ ಕೆಂಪಗೆ ಹುರ್ಕೋಬೇಕು.
ಹ್ಞೂ ಹ್ಞೂ
ಆಮೇಲೆ ಅದನ್ನು ರವೆ ಥರ ಒಡ್ ಅಂದರೆ ಮಿಕ್ಸಿಲಿ ಹಾಕೋಬೋದು. ಮಿಕ್ಸಿಲೇ ಪುಡಿ ಮಾಡಿ ರವೆ ಥರ ಮಾಡ್ಕೋಬೇಕು, ನೈಸ್ ಮಾಡ್ಕೋಬಾರ್ದು.
ಹ್ಞೂ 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 ಹ್ಞೂ
ಆಫ್ ಆನ್ ಮಾಡಿ ಅದನ್ನು ಉಪ್ಪಿಟ್ಟು ಒಂದು ಸ್ವಲ್ಪ ಆಯಿಲ್ ಜಾಸ್ತಿ ಹಾಕ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಓಕೆ,
ಎಲ್ಲದಕ್ಕೂ ಎಳೆ ಕಾಳಂಥದ್ದು ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ.
ಚೆನ್ನಾಗಿರುತ್ತೆ. ಹ್ಞೂ, ಆಮೇಲೆ ಹ್ಞೂ
ಇದ್ಕಿದ ಬೇಳೆ ಮಾಡ್ಕೋಬೋದು, ಬಲ್ತಿರೋದ್ರಲ್ಲಿ ಎಳೆದನ್ನೆಲ್ಲ ಹಾಸ್ಕೊಂಡು ಚಿತ್ರಾನ್ನ, ಉಪ್ಪಿಟ್ಟು, ಉಸ್ಲಿ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ಓಕೆ. ಹ್ಞೂ, ಬೆಂದಿದೆಯಾ ನೋಡೋಣ.
ಹೌದು, ಒಂದು ಸ್ವಲ್ಪ ನಿಮಗೆ ಬೆಂದಿದೆಯಾ ಇಲ್ವಾ ಅನ್ನೋದು ಒಂದು ಸಲ ಚೆಕ್ ಮಾಡೋಕ್ಕೆ ಹಿಂಗೊಂದು ಕಾಳು ಇಸ್ಕಿದ್ರೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ,
ಇಲ್ಲ ಅಂದರೆ ಅದಕ್ಕೆ ಇನ್ನೊಂದು ಸ್ವಲ್ಪ ಬಿಸಿ ನೀರು ಹಾಕಿ ಇನ್ನೊಂದು ಇನ್ನೊಂದು ಐದು ನಿಮಿಷ ಬೇಯೋಕ್ಕಿಟ್ಟರೆ ಅವಾಗ ನೀಟಾಗಿ ಬೇಯುತ್ತೆ.
ಮತ್ತೆ ಬೇಯಿಸಬೇಕು. ಹ್ಞೂ
ಇದಕ್ಕೆ ಇನ್ನೊಂದು ಸ್ವಲ್ಪ ಬಿಸಿ ನೀರು ಬೇಕು.
ಹ್ಞೂ, ಸಾಕಾ?
ಈಗ ಸ್ವಲ್ಪ ಸ ಸ್ಟವ್ನ ಕಮ್ಮಿ ಮಾಡಿಡ್ತು, ಸ್ಲೋ ಮಾಡಿ.
ಹ್ಞೂ,
ಈಗ ರೊಟ್ಟಿ ಹಾಕಿದ್ನಿ.
ರೊಟ್ಟಿ ಬೇಯ್ತಾ ನೋಡೋಣ. ಓ, ಹಪ್ಪಳ ಥರ ಆಗಿದೆ.
ಹೌದು, crispy ಬೇಕು ಅನ್ನೋರು ಈ ಥರ ಬೇಯಿಸ್ಬೇಕು, ಇಲ್ಲ ಸ್ವಲ್ಪ ಮೆತ್ತಗೆ ಬೇಕು ಅಂದರೆ ಇನ್ನೊಂದು ತೆಗಿಬೋದು.
ಜಾಸ್ತಿ ಬೇಯಿಸ್ಬೇಕು ಸ್ವಲ್ಪ. ಹ್ಞೂ ಹ್ಞೂ, ಇವಾಗ ಇನ್ನೊಂದು ರೊಟ್ಟಿ ಮಾಡ್ತಾಯಿದ್ದಾರೆ. ತುಂಬ ಇದು ತವನ್ನ ಅಮುಕ್ಬಾರ್ದಲ್ಲ, ಸುಮ್ಮನೆ ಮೇಲೆ ಕೈ ಎಳ್ಕೋಬೇಕು.
ಹೌದೌದು, ಹಿಂಗೆ ಈ ಥರ ಬಂದರೆ ಅದು ಹಿಂದೆ ಸುಡಲ್ಲ ನಮಗೆ.
ಹ್ಞೂ,
ಅದು ಹಸಿಟ್ಟು ಇರುತ್ತಲ್ಲ, ಅದ್ರ ಮೇಲೆ ಬರಬೇಕು.
ಓಕೆ.
ಸ್ಲೋ ಮಾಡಿದ್ರೆ ಅದು ಕೈ ಸುಡುತ್ತೆ.
ಸೊ ಸ್ವಲ್ಪ ಬೇಗ ತೆಗೆದ್ರೆ ಸ್ವಲ್ಪ ಕ್ರಿಸ್ಪಿನೆಸ್ ಕಡಿಮೆ ಇರುತ್ತೆ. ಈ ಅರ್ಲೆಗಳೆಲ್ಲನೂ ಇಕ್ಳದಲ್ಲಿ ಸ್ವಲ್ಪ ಕಷ್ಟ ಇಟ್ಕೊಳ್ಳೋಕೆ, ಬಟ್ಟೆನೇ ಬೆಸ್ಟು ಅನಿಸುತ್ತೆ.
ಸ್ವಲ್ಪ ಮೆತ್ತಗೆ ಬೇಕು ಅಂದರೆ ಒಂದು ನಿಮಿಷ ಬೇಗ ತೆಗೆದ್ರೆ ಮೆತ್ತಗಾಗುತ್ತೆ.
ಇದು ನೋಡೋದಕ್ಕೆ ಮಸಾಲೆ ದೋಸೆ ಥರ ಅನ್ನಿಸ್ತಾ ಇದೆ ಕಲ್ಲರೆಲ್ಲ. ನೀರೆಲ್ಲ ಫುಲ್ ಸೀಬೇಕಲ್ಲ, ಡ್ರೈ ಆಗಿಬಿಡ್ಬೇಕು.
ಹೌದು, ನೀರೆಲ್ಲ ಡ್ರೈ ಆದಮೇಲೆ ನಿಮಗೆ ಬೆಂದಿದೆಯಾ ಅಂತ ನೋಡೋಕ್ಕೆ ಒಂದು ಕಾಳು ಹಿಂಗೆ ತೊಗೊಂಡು ನೋಡಿದ್ರೆ ಅದು ಬೆಂದಿದೆ ನೋಡಿ, ಗೊತ್ತಾಗುತ್ತೆ, ಮೆತ್ತಗೆ ಬರುತ್ತೆ. ಇನ್ನೊಂದೆರಡು ಸ್ಪೂನಷ್ಟು ನೀರಿದೆ. ಅದು ಆದಮೇಲೆ ಇದಕ್ಕೆ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು, ಮೆಂತ್ಯ ಪೌಡರ್ ಆ್ಯಡ್ ಮಾಡಿದ್ರೆ ಮುಗೀತು.
ಇದು ಮೆಂತೆ ಪೌಡರ್ ಏನಕ್ಕೆ ಹಾಕಾಗ ಹಾಕೋದು? ಅದು ಕೈ ಬರಲ್ವಾ?
ಇಲ್ಲ, ಸ್ವಲ್ಪ ಟೇಸ್ಟ್ ಕೊಡುತ್ತೆ. ಈಗ ಇದು ರೆಡಿ ಆಗ್ತಿದೆ. ಈಗ ಲಾಸ್ಟಲ್ಲಿ ಕಾಯಿ ತುರಿ ಅಂದರೆ ಒಂದು ಬೌಲ್ ನಾನು ಕಾಳು ತಗೊಂಡಿದ್ದಕ್ಕೆ ಒಂದು ಕಾಲು ಹೋಳಷ್ಟು ಕಾಯಿ ತುರಿ ತೊಗೊಂಡ್ರೆ ಸಾಕು. ಕೊತ್ತಂಬರಿ ಸೊಪ್ಪು, ಮೆಂತ್ಯ ಪೌಡ್ರು ನಿಮ್ಗೆ ಆಪ್ಷನಲ್, ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ.
ಓಕೆ,
ಬೇಕು ಅಂದವರು ಸ್ವಲ್ಪ ಹಾಕಿದ್ರೆ ಮೆಂತ್ಯ ಸೊಪ್ಪು ಬೇಕಾದರೂ ಯೂಸ್ ಮಾಡಿದ್ದೀನಿ ನಾನು, ಅದಾದರೂ ಸಾಕು. ಇಲ್ಲ ಸ್ವಲ್ಪ ಮೆಂತ್ಯ ಪೌಡ್ರು ನಾವು ಸ್ವಲ್ಪ ಯೂಸ್ ಮಾಡ್ತೀವಿ, ಒಂದು ಕಾಲು ಸ್ಪೂನ್ ಅಷ್ಟು.
ಹೆಲ್ತ್ಗೂ ಒಳ್ಳೇದಲ್ಲ ಮೆಂತೆ.
ಹೌದು, ತಂಪು. ಕಾಯಿ ತುರಿ ಹಾಕಿದ್ಮೇಲೆ ಒಂದು ಮೂವತ್ತು ಸೆಕೆಂಡ್ ಅಷ್ಟೇ ಸಿಮ್ಮಲ್ಲಿ ಇಟ್ಟು ಬೇಯಿಸ್ಬೇಕು.
ಬೇಯಿಸ್ಬೇಕಾ? ಓಕೆ,
ಮೂವತ್ತು ಸೆಕೆಂಡ್ ಆಗಿದೆ, ಸ್ಟವ್ನ ಆಫ್ ಮಾಡ್ತಿದ್ದೀನಿ. ಅವರೆಕಾಳು ಉಸ್ಲಿ ರೆಡಿ ಆಗಿದೆ.
ರೆಡಿ. ಸೊ ಬೌಲಿಗೆ ಸರ್ವ್ ಮಾಡ್ಕೋತಾ ಇದ್ದೀವಿ. ರೆಡಿಯಾಗಿದೆ ಅವರೆಕಾಳು ಉಸ್ಲಿ, ತುಮಕೂರಿನ ಫೇಮಸ್ ಡಿಶ್ ಅಂತಲೇ ಹೇಳ್ಬೋದು.
Akki Rotti ಅವರೆಕಾಳು ಉಸ್ಲಿ ತುಮಕೂರಿನ ಸ್ಪೆಷಲ್. ಈ ರುಚಿ ನೋಡಿ ಹೇಗಿದೆ ಅಂತ ಹೇಳಿ.
ರುಚಿ ನೋಡೋದೇ ಬೇಡ ಅನ್ನಿಸ್ತಾ ಇದೆ. ಅದನ್ನು ಮಾಡುವಾಗಲೇ ರುಚಿ ಗೊತ್ತಾಗ್ತಾ ಇತ್ತು. ಸ್ಟೆಪ್ಸ್ ಬೈ ಸ್ಟೆಪ್ ಮಾಡುವಾಗ ಸಖತ್ತಾಗಿದೆ ಅನ್ನಿಸ್ತಾ ಇತ್ತು. ನನಗೆ ಜಾಸ್ತಿ ಇಷ್ಟ ಆಗಿದ್ದು ನೋಡೋದಕ್ಕೇ ಹಪ್ಪಳ ಥರ ಇರೋ ರೊಟ್ಟಿ. ಸೊ ಟೇಸ್ಟ್ ಮಾಡೋಣ. ನೀವು ಮನೇಲಿ ಮಾಡಿಕೊಂಡು ಟೇಸ್ಟ್ ಮಾಡಿ ಟೇಸ್ಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಿದೆ ಅಂತ. ಸಿಕ್ಕಾಪಟ್ಟೆ ಸುಡ್ತಾ ಇದೆ.
ಖಾರವಾಗಿ ಸಖತ್ತಾಗಿದೆ. ಈ ವೆದರ್ಗೂ ಮಳೆ ಚಳಿ ಇದೆ ಹೊರಗಡೆ, ಸೊ ಅದಕ್ಕಂತೂ ಸೂಪರಾಗಿದೆ. ಬಿಸಿ ರೊಟ್ಟಿ, ಬಿಸಿ ಅವರೆಕಾಳು ಉಸ್ಲಿ ಸಖತ್ತಾಗಿದೆ. Thank you ಅಕ್ಕ, ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ. ಸೊ ಅವರೆಕಾಳು ಉಸ್ಲಿ ಮತ್ತು ಅಕ್ಕಿ ರೊಟ್ಟಿನ ನಮ್ಮ ವೀಕ್ಷಕರಿಗೆ ಮಾಡಿ ತೋರಿಸಿದ್ದಕ್ಕೆ thank you, ನಮಸ್ಕಾರ.
ಹೌದು, ನಮಸ್ತೆ.
ನಾವು ಮನೇಲಿ ಯಾವಾಗಲೂ ಟ್ರೈ ಮಾಡ್ತಾನೆ ಇರ್ತೀವಿ ತುಂಬ ವರ್ಷಗಳಿಂದ, ಅವ್ರ ಹತ್ರ ಹೇಳಿಸ್ಕೊಂಡು, ಅಕ್ಕನ ಹತ್ರ ಹೇಳಿಸ್ಕೊಂಡು ತುಂಬ ಚೆನ್ನಾಗಿ ಅಕ್ಕಿ ರೊಟ್ಟಿ ಬರುತ್ತೆ. ಮತ್ತು ಕ್ವಿಕ್ಕಾಗಿ ಮಾಡ್ಬೋದು. ಇವು ಮಕ್ಕಳು ಸ್ಕೂಲಿಂದ ಬರ್ತಾರೆ, ಇಲ್ಲ ಆಟ ಆಡೋದಕ್ಕೆ ಹೋಗಿರ್ತಾರೆ, ಅಲ್ಲಿಂದ ಬರ್ತಾರೆ. ಆವಾಗ ಹೊಟ್ಟೆ ಹಸಿವು ಅಂತ ಅಂದಾಗ ನಿಮಗೆ ಬೆಳಗ್ಗೆ ಪಲ್ಯ ಇರುತ್ತೆ, ಚಪಾತಿ ಮಾಡಿರ್ತೀರಾ ಇಲ್ಲ ರೊಟ್ಟಿ ಮಾಡಿರ್ತೀರಾ. But all of a sudden ನಿಮಗೆ ಏನಾದರೂ ಒಂದು ಮಾಡಿಕೊಡ್ಬೇಕು, ಪಲ್ಯ ಮಿಕ್ಕಿರುತ್ತೆ ಮನೇಲಿ ಅಂತಂದಾಗ ಈಸಿಯಾಗಿ ಈ ಬಳಿಯ ರೊಟ್ಟಿ ಮಾಡಿದ್ರೆ ಮಕ್ಳಿಗೂ ಫುಲ್ crispy ಥರ ಇರೋದ್ರಿಂದ ಹಪ್ಪಳ ಥರ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸೊ ಇಷ್ಟಪಟ್ಟು ತಿಂತಾರೆ. ನನ್ನ ಮನೇಲಿ ನನ್ನ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ನೀವು ಒಂದು ಸಲ ಟ್ರೈ ಮಾಡಿ. ಬಟ್ ಒಂದು ನೀವು ಎಚ್ಚರಿಕೆ ವಹಿಸಬೇಕು, ಅದ್ರ ತವಾ ಮೇಲೆ ಕೈಲಿ ಹಾಕುವಾಗ ತುಂಬ ಕೇರ್ಫುಲ್ಲಾಗಿ ಮಾಡಿ. ವಿಡಿಯೋದಲ್ಲಿ ಅಕ್ಕ ಮಾಡಿ ತೋರಿಸಿರೋದು ಅವ್ರಿಗೆ ತುಂಬ ಎಕ್ಸ್ಪೀರಿಯೆನ್ಸ್ ಇದೆ, ತುಂಬ ವರ್ಷಗಳಿಂದ ಮಾಡ್ತಾರೆ, ಹಾಗಾಗಿ ಬರುತ್ತೆ. ಸ್ವಲ್ಪ ನೀರು ಪಕ್ಕ ಯಾವಾಗಲೂ ಇಟ್ಕೊಂಡಿರಿ, ಇದ್ರ ಸವಾಸನೆ ಬೇಡ, ಬಿಸಿ ಆಗುತ್ತೆ, ಕೈ ಸುಟ್ಕೊಂಡ್ರೆ ಏನು ಮಾಡ್ಬೋದು ಅಂತಂದರೆ. ಹೋಟೆಲ್ಗಳೆಲ್ಲ ನೋಡಿರ್ತೀರ, ಕ್ಯಾಂಟೀನ್ಗಳಲ್ಲೆಲ್ಲ ಬೌಲ್ ತೊಗೊಂಡು ಸಣ್ಣ ಬಟ್ಲು ತೊಗೊಂಡು ಸ್ಟೀಲ್ ಬಟ್ಲನ್ನ ಅದರಲ್ಲಿ ಹಾಕ್ತಿರ್ತಾರಲ್ಲ ದೋಸೆನ, ಅದೇ ಥರ ನೀವು ಇದೇ ಹಿಟ್ಟು ತೊಗೊಂಡು ಅದು ತವಾ ಮೇಲೆ ಹಾಕಿದ್ರೆ ಈಸಿಯಾಗಿ ನೀವು ಬಳಿಯೋ ರೊಟ್ಟಿನ ಮಾಡ್ಬೋದು. ತುಂಬ ತೆಳುವಾಗಿ ಗರಿಗರಿಯಾಗಿ ರೊಟ್ಟಿ ಮಾಡಿ ತಿನ್ಬೋದು ಮನೆಯವರೆಲ್ಲ. ಇದು ಇವತ್ತಿನ ನಮ್ಮ ಎ ಬಿ ಸಿ ಕಿಚನ್ನ ಸ್ಪೆಷಲ್ ಡಿಶ್. Thank you. ಹೀಗೆ ನೋಡ್ತಾ ಇರಿ ಎ ಬಿ ಸಿ ಕಿಚನ್. ನಮಸ್ಕಾರ.